ವೇದಿಕೆಡಾಸಿನ ಇನ್ನಂಚಿನ ತಂತ್ರಿ ವರಿಯರು ಹಿರಿಯರ್ನಗ್ಲು ಅಂಚನೆ ಈ ಜಾಗೆಡ್ ನೆಲೆಯಾರ ಇಪ್ಪುನಂಚಿನ ದೈವ ದೇವರೆಲ್ಲನ ಮಾತಾ ಆಶೀರ್ವಾದ ನಟ್ಟೊಂದು ಎದುರು ಆಸಿನ ಏನಂಚಿನ ಹಿರಿಯರ್ನಗ್ಲನ ಆಶೀರ್ವಾದ ನಟ್ಟೊಂದು ಗೌಡ ಸಂಸ್ಕೃತಿ ಬುಕ್ಕ ತರವಾಡು ಮನೆ ಈ ವಿಚಾರದ ಬಗ್ಗೆ ಪಾತೆರ್ರಗ ನಿಕ್ಲನ ಎದುರು ಬತ್ತು ಉಂತದೆ. ಬಹುಶಃ ಎನ್ನ ಅಪ್ಪ ಪನೊಂದಿತ್ತೆ ರೇಪಲ್ಲ ನಮ್ಮ ಬದುಕಡು ಒಂಜಿ ದೈವ ಚಿತ್ತ ಪಂಡದ ಇತ್ತಂಡ ನಮ್ಮ ದಾದ ಬೋಡಲ್ಲ ನಮ್ಮ ಬದುಕಡು ನಡಪ್ಪು ಪಂಡದ. ಬಹುಶಃ ಇನಿತ್ತ ಇನ್ನ ಎನ್ನ ಈ ಅವಕಾಶ ದಾದ ಉಂಡು ಅವು ಎನ್ನ ಬದುಕಡು ಬರೈನ ದೈವದ ಚಿತ್ತ ಆದಿಪ್ಪೋಡು. ದಯಪಂಡ ಯಾನ ಅಂದ್ವೇ ಬಹುಶಃ ಒಂಜಿ ಕಾಲಡು ಒಂಜೇ ಊರಾದಿಪ್ಪು ಇತ್ತ ಗ್ರಾಮವಾದ ವಿಂಗಡಣೆ ಆತಂಡು ಕೈತಲ್ದ ನಿಡ್ಪಳ್ಳಿ ಗ್ರಾಮಡ್ದು ಯಾನ ಮದಿಮೆ ಅದು ಪೋಯಿನಾಲು ಇತ್ತ ಪ್ರಸ್ತುತ ಮಾಣಿ ದಲ್ಪ ಉಲ್ಲೆ ಇಂದ್ವೇ ಜಾಲಡು ಯಾನ್ ಬೆಳೆಯಿನಾಲು ಮುಲ್ಪಡ್ದೆ ಎಜುಕೇಶನ್ ಪಡೆಯೊಂದು ಇಂದ್ವೇ ಇಲ್ಲಡೆ ಯಾನ್ ಎಲ್ಲೇಪನಗ ಕುಕ್ಕು ಪೆಜ್ಜೆರ ಬತ್ತದೆ ತಾರ್ನ ತಣ್ಣನ ಇಲ್ಲಡೆ ಅಂಚಿನಲ್ಪ ಇನಿ ಅಂಚಿನ ಇಲ್ಲಲ್ದ ತರವಾಡು ಇಲ್ಲದ ಬ್ರಹ್ಮಕಲಶದ ಅಂಚಿನ ಒಂಜಿ ಪವಿತ್ರ ಕಾರ್ಯಕ್ರಮಡ್ ಎಂಕ್ ಪಾತೆರಿಯರ ಅವಕಾಶ ತಿಕ್ಕದನ ಒಂದು ಎನ್ನ ದೈವ ಚಿತ್ತ ಯಾನ್ ಎನ್ನುವೆ. ಕಾರ್ಯಕ್ರಮಕ್ಕೆ ಬಂದಾಗ ಒಂಜಿ ರಡ್ಡು ವಿಷಯನ ಯತೀಶ್ ಅಣ್ಣೆ ಪಂಡೇರು ಎಂಕ್ ಬಾರಿ ಮನಸ್ಸಿಗೆ ಸಮಾಧಾನ ಅಂಡ್. ದಯಪಂಡ ಯಾನ್ ಒಂಜಾತ ಕಾರ್ಯಕ್ರಮಡ್ ಪಾತೆರ್ದೆ ಇಜ್ಜಿಂದತ್ ಅಂಡ ಈ ಧಾರ್ಮಿಕ ವಿಚಾರಲನ್ ಪಾತ್ರ ನಾವು ಮಸ್ತ್ ಸೂಕ್ಷ್ಮ ಪಂಡದು. ದಯಪಂಡ ಎನ್ನ ಜೋಕುಲೆನ್ನ ವಿಭಾಗದ ವಿದ್ಯಾರ್ಥಿಗಳು ಮುಲ್ಪನೆ ಉಲ್ಲ ಕಾರ್ಯಕ್ರಮನ ಲೈವ್ ಕೊರ್ಪೆರ ಅಂದ್ ಪೋಡಿಗೆ ಆಪುಂಡು. ಬಹುಶಃ ಇನ್ನಿತ್ತ ದಿನಟ್ ಮಾಧ್ಯಮದ ವಿದ್ಯಾರ್ಥಿ ಅದು ಮಾಧ್ಯಮನ ಪಾಠ ಮನ್ಪುನಲ್ಲಾದ ಅವೇ ಮಾಧ್ಯಮ ಜ್ಞಾನ ಖಂಡಿತವಾದ್ಲ ಇನ್ನಕ್ಕೆ ಪೋಡಿಪ್ಪೆ. ದಯಪಂಡ ಲೈವ್ ಆನಾಗ ಆವಡ್ ಅಥವಾ ಯೂಟ್ಯೂಬ್ ಬತ್ತಂಡ ಆವಡ್ ಈತ್ ಬಂಗ ಬತ್ತದ ಮಂತನ ಕಾರ್ಯಕ್ರಮದ ಬಂಗ ಜನಕ್ಲೆಗ್ ಗೊತ್ತಾಪುಜಿ, ಐನ ಪಿರವಿಪ್ಪನ ಭಾವನೆಲು ಗೊತ್ತಾಪುಜಿ, ಐಕ್ ಬೆಗರು ಸುರಿತನಂಚಿನ ಜನಕಲೆನ ಕಾಳಜಿ ಗೊತ್ತಾಪುಜಿ. ಮಾತ ಎಡ್ಡಾನಾಗ ಒಂಜಿ ಎಲ್ಲ ಸಾಸಿವೆದಾತ ಎಲ್ಲ ತಪ್ಪಾನಾಗ ಐನು ವಾ ಮಟ್ಟದ ಹೈಲೈಟ್ ಮನ್ಪೆರು ಪಣ್ಣದಿತ್ತನ ಜನಕಲ್ನ ಭಾವನೆಲೆಗ್ ಧಕ್ಕೆ ಆಪುನಾಗ್ಲೆಗ್ ಅರ್ಥ ಆಪುಜಿ. ಅಂಚ ಕಾರಣ ಅವಲ ಒಂಜಿ ಧರ್ಮದ ಬಗ್ಗೆ ಪಾತೆರ್ನಾಗ ಖಂಡಿತವಾದ್ಲ ನಮ್ಮ ಪೋಡ್ತದ ಪಾತೆರೋಡು ಆಪುಂಡು ಇತ್ತೆದ ಕಾಲಡ್. ಅಂಚಾದ ಐನೊಂಜಿ ವಿಷಯ ಯತೀಶಣ್ಣೆ ಪಂಡೇರು ಒವ್ವೇ ಕಾರಣಗ್ ಲೈವ್ ಇಜ್ಜಿನಿತ ಕಾರ್ಯಕ್ರಮ ಡಾಕ್ಯುಮೆಂಟ್ ಪರ್ಪಸ್ ಮುಲ್ಪ ರೆಕಾರ್ಡ್ ಆವೊಂದುಂಡು ಒಂದು. ಐನೊಟ್ಟಿಗೆ ಪಿರ ಒಂಜಿ ಖುಷಿತ ವಿಚಾರದಾದ ಪಂಡ ಮೊಬೈಲ್ ಇಡ್ಲ ಶೂಟ್ ಮನ್ಪೆರ ಇಜ್ಜಿ ನಂಚ ಎದುರುಕುಲ್ಲು ನಕ್ಲ ನೇರ್ನ ಕೈಟ್ಲ ಮೊಬೈಲ್ ಇಜ್ಜಿ ಒಂಜಿ ಧೈರ್ಯ ಎಂಕ್. ದಯ ಪಂಡ ಧಾರ್ಮಿಕ ವಿಚಾರಲು ಇನ್ನಿತ ಕಾಲಡು ಮಸ್ತ್ ಸೂಕ್ಷ್ಮವಾಯಿನ ವಿಚಾರ ಐಕ್ ಸರಿಯಾದ ಎಂಕ್ ಇನಿ ತಿಕ್ಕನಂಚನ ವಿಚಾರ ಗೌಡ ಮನೆತನದ ಬಗ್ಗೆ ಪಾತೆರಿಯರಗ್ ಈ ವಿಚಾರನ ಎಂಕ್ ಸುಮಾರು ಒಂಜರೆ ತಿಂಗೊಲ್ದ ದುಂಬೆ ಯತೀಶಣ್ಣೆ ಪಂಡೇರು ಈ ಕಾರ್ಯಕ್ರಮನ ಮಂತ್ ಕೊರೋಡು ಪಂಡದು. ಒಂದುಲೊಂಜಿ ದೈವ ಚಿತ್ತ ದಾಯ ಪಂಡ ಇನಿಕೆನ್ನ ಅಣ್ಣೆ ಬರೋಡಿತ್ತನ ಪ್ರಸನ್ನ ದರ್ಬೆ ಪಂಡದು. ಆರ್ನ ಇಲ್ಲಲ್ಲಿ ಕಾರ್ಯಕ್ರಮ ಇಪ್ಪುನ ಕಾರಣ ಆರ್ ಎಂಕ್ ಫೋನ್ ಮಂತ್ ಪಂಡೇರು ಓರ ಪೋಲ ಪಂಡದು. ಯಾರಿಗ ಪೋಪನ ಬಗ್ಗೆ ಎಂಕ್ ತಿಕ್ಕದಂಡೆ ಇನಿ ಪನೊಂದು.
ಇಂಚ ಈ ದೈವ ಅಂದತ ವಿಚಾರ ಪಾತ್ರಡು ಪನ್ನಾಗ ಒಂಜರೆ ತಿಂಗಳು ದುಂಬೆ ಯಾನೊಂಜಾತ್ ಕೃತಿಕ್ಲೆನ್ ಓದೊಂದಿತ್ತೆ. ಪಂಡ ಒಂಜಿ ವಿಷಯ ಆತ್ ಸೀರಿಯಸ್ ಅದು ಪ್ರೆಸೆಂಟ್ ಆವಡು ಪನ್ಪುನ ಉದ್ದೇಶಗ್ ಒಂಜಿ ಆತ್ ಜಿಜ್ಞಾಸೆಲು ಉಲ್ಲ. ನಮ್ಮ ಅವು ಖಾಲಿ ಗೌಡ ಸಮುದಾಯ ಅಂದತ್ತು ಮಾತ ಸಮುದಾಯದ ಹಿನ್ನೆಲೆದ ಬಗ್ಗೆ ಒಂಜಾತ್ ಜಿಜ್ಞಾಸೆಲು ಉಲ್ಲ. ಎಂಕ್ ಒಂಜಿ ರಡ್ಡು ದಿನದ ದುಂಬ ಐನ ಓದದ ಫಿನಿಶ್ ಮಂತನಗೆ ಎಂಕಾಂಡ್ ಒಯ್ನಂದನ್ ಪ್ರೆಸೆಂಟ್ ಮನ್ಪೊಡು ಜನಕಲೆಗ್ ಅಂದ ಅಂಚಿನ ಜಿಜ್ಞಾಸೆಲು ಇಪ್ಪುನಂಚಿನ ಕಾರಣ ಏನ್ ಮುಲ್ಪ ಗೌಡ ಸಂಘದ ಅಧ್ಯಕ್ಷರು ಉಲ್ಲೇರು ರವಿ ಮುಂಗ್ಲಿ ಮನೆ, ಬಹುಶಃ ಆರ್ನ ಗಮನಗೆ ಆನಂದನ್ ಪತ್ತೊಂಬರ್ಪೆ. ಗೌಡ ತರವಾಡು ಇಲ್ಲ ಈತ್ ಮಲ್ಲೇಡು ಒಂಜಿ ಕಾರ್ಯಕ್ರಮ ಆಪುನೆ ಅನು ಶುರು ತೂಪುನೆ ಸುಮಾರು 80 ಮನೆ ಸೇರ್ದು ಕನ್ನಯ ತರವಾಡು ಇಲ್ಲ ಈತ್ ವಿಜೃಂಭಣೆ ನಡತೊಂದುಂಡು. ಮುಲ್ಪ ಇಪ್ಪುನಗ್ಲೆನ ಮಾತರ್ನೆಲ್ಲ ಶಿಸ್ತು ಎಂಕ್ ಮಸ್ತ್ ಖುಷಿ ಆಂಡ್ ಮಾತ ಬೊಲ್ದು ಕುಂಟು ತುತ್ತೊಂದು ಮಾತರ ಒಂಜಿ ದೈವಗ ಪಾತ್ರ ದೈವದ ಕೃಪೆಕ್ ಪಾತ್ರ ಆಪುನಂಚಿನ ಒಂಜಿ ಶುಭ ಸಂದರ್ಭಡು ಉಂತುದು ನಂಚಿನ ಶಿಸ್ತು ತೂದು ಬಹಳ ಖುಷಿ ಆಂಡ್. ಈ ಗೌಡ ಸಮುದಾಯದ ಬಗ್ಗೆ ಕಿಪ್ಪುನ ಜಿಜ್ಞಾಸಲು ದಾದ ಉಂಡು ಅವು ಮಲ್ಲ ಮಟ್ಟದ ಸಮಾವೇಶ ಆವಡು ಸರ್, ಅವು ಮಲ್ಲ ಮಟ್ಟದ ಸಂವಾದ ಆವಡು. ಇಜ್ಜಿನಿಂದ ಇತ್ತಂಡ ಬಹುಶಃ ನಮ್ಮ ಈ ಪೀಳಿಗೆ ಮುಂದುವರಿಸಂಡು ಇಂಚಿನ ಹಿರಿಯರ್ನಗ್ಲಿತ್ತೇರು, ಇಂಚಿನ ಯತೀಶಣ್ಣನಂಚಿನ ಆಸಕ್ತಿದಗ್ಲು ಇತ್ತೇರು, ನಿಗ್ಲು ಪೂರ ಇತ್ತರು ಮುಂದುವರಿ ಪವನುಂಡು. ಆಂಡ ಅಂದೇನು ಮುಂದುವರಿ ಪವನಗ್ಲು ಏರು ಪನ್ಪುನ ಪ್ರಶ್ನೆ. ದಯಪಂಡ ಯಾನೊಂಜಿ ಟೀಚರ್ ಅದೇನ ಸ್ಟೂಡೆಂಟ್ ನಗ್ಲೆ ಮುರನಿ ಕೇಂಡೆ ನಿಗ್ಲನ ಸಮುದಾಯದ ಮೂಲ ಓವು, ನಿಗ್ಲನ ಧರ್ಮದೈವ ಓವು, ನಿಗ್ಲನ ಬರಿ ಓವು, ಗೋತ್ರ ಒಂದು ಕೆನ್ನಗ ವೇ ಒಂಜಿ ಜೋಕುಲೆಗ್ ಡಿಗ್ರಿ ಓದುನ ಜೋಕುಲೆಗ್ ಅಗ್ಲನ ಹಿನ್ನೆಲೆ ಗೊತ್ತಿಜ್ಜಿ. ಅಂಚಾಯನ ಕಾರಣ ಇನ್ನು ಮುಂದುವರಿಪವನ ಜವಾಬ್ದಾರಿಲ ನಮ್ಮೊಟ್ಟಿಗೆ ಉಂಡು ಪನೊಂದು ಗೌಡ ಸಂಸ್ಕೃತಿದ ಬಗ್ಗೆ ಹಿಂಗ ಖಾಲಿ 20 ನಿಮಿಷ ಮಾತ್ರ ಕೊಡ್ತಾರೆ ಪಾತೆರಿಯರ. ಐನು 20 ನಿಮಿಷ ಉಂತ ಇರಕ್ಕೆ ಸಾಧ್ಯ ಇಜ್ಜಿ. ದಯಪಂಡ ಮಸ್ತ್ ಮಲ್ಲ ಇತಿಹಾಸನ ಹೊಂದು ನಂಚಿನ ಗೌಡ ಸಮುದಾಯ ನಮ್ಮ ಅಂದನ ಒಂಜಿ ಎಲ್ಲೆ ಕಿನ್ಯ ಹಿನ್ನೆಲೆ ಪನೋಡು ಒಂದಿತ್ತನಂದಿತ್ತಂಡ ನಮ್ಮ ಒಂಜಿ ಕಾಲಡು ರಾಜಾಡಳಿತ ಮಂತನಂಚಿನ ಗಂಗವಂಶಿಯರ್ನ ಮೂಲದಗ್ಲು ಅಂದ ನಮ್ಮನ್ ಪನ್ಪೇರ್, ನಮ್ಮನ್ನ ಗಂಗಡಿಕಾರರು ಪಣೊಂದಿತ್ತೇರ್. ಅವು ಎಂಚ ನಮಕ್ ಗೌಡ ಪನ್ಪುನ ಶಬ್ದ ಸಂಬೋಧನೆ ನಮ್ಮ ಜಾತಿದ ಸಮುದಾಯದ ಸಂಬೋಧನೆ ಬತ್ತನ ಪನ್ಪುನೆಗೆ ಒಂಜಿ ಎಲ್ಲ ವ್ಯುತ್ಪತ್ತಿ ಉಂಡು ಅಲ್ಪ. ಶುರುಕು ಸುಮಾರು 1530 ವರ್ಷದ ಪಿರೌರ್ದು ಬತ್ತನಂಚನ ಈ ಸಮುದಾಯದಾದ ಉಂಡು. ಶುರುಕು ಐನ ಗಾಮುಂಡ ಪಂಡದಲೆತ್ತಿದೇರ. ಕಾಲಕ್ರಮೇಣ ಅವು ಗಾವುಂಡ ಅದು ವ್ಯುತ್ಪತ್ತಿ ಆಪುಂಡು. ಪಿರ ಕಾಲಕ್ರಮೇಣ ಆದವು ಗಾವುಡ ಪನ್ಪುನವು ಅದು ಕೊನೆಗೆ ಇತ್ತೆಗ ಪ್ರಸ್ತುತ ಕಾಲಘಟ್ಟಡ್ ಗೌಡ ಪನ್ಪುನ ಪುದರ್ಡ ಒಲೆತ್ತುಂಡು. ಐನೊಟ್ಟಿಗೆ ಮಾತೆರ್ಗ್ಲ ಗೊತ್ತಿಪ್ಪು ನಮ್ಮ ಗೌಡ ಸಮುದಾಯದಾಗ್ಲು ಮೂಲತಃ ಕೃಷಿ ಕುಟುಂಬದಾಗ್ಲ. ಬಹುಶಃ ಯಾನಿನ್ನು ಬೆಟ್ಟು ಕಟ್ಟೊಲಿ ಇನ್ನು ಯಾನಿ ನಮ್ಮ ಈತ ಜನ ಉಲ್ಲ ಪ್ರತಿ ಇಲ್ಲಲ್ಲ ಕನಿಷ್ಠ ಇರುವ ಸೆನ್ಸ್ ಜಾಗೆಡಲ್ಲ ಕೃಷಿ ಉಂಡು. ದಯಪಂಡ ರಕ್ತಗತವಾದ ಬತ್ತದುಂಡು ನಮ್ಮಟ್ಟ. ನಾನೊಂಜಿ ದಾದ ಪಣ್ಣಂದಿತ್ತನಿತ್ತನ ನಮ್ಮ ಮುಲ್ಪದಗ್ಲತ್ ನಮ್ಮ ತುಳುನಾಡಿಗೆ ಆನಂದಟ್ಟು ಘಟ್ಟದ ಮಿತ್ತದ ಗೌಡ್ರನಗ್ಲನ ಬಗ್ಗೆ ಪಾತೆರುಜಿ ಇರುವ ನಿಮಿಷ ಗೆಂಕೈನು ಕೊನ ತುಂತಾರ ಸಾಧ್ಯ ಇಜ್ಜಿ. ತುಳುನಾಡಿಗೆ ನಮ್ಮ ಎಂಚ ಬತ್ತ ಪನ್ಪನಂಚನ ವಿಚಾರ ಅಲ್ಲ ಯಾನ್ ಮುಲ್ಪ ಪನ್ಪ. ತುಳುನಾಡಿಗೆ ನಮ್ಮ ವಲಸೆ ಬತ್ತಿನಗ್ಲ ಮೂಲತಃ ಹಾಸನ ಜಿಲ್ಲೆದ ಸಕಲೇಶ್ಪುರ ತಾಲೂಕುಡ್ದು ಐಗೂರು ಸೀಮೆದಗ್ಲು ನಮ್ಮ ಐಗೂರು ಸೀಮೆದಗ್ಲ ನಮ್ಮ ಅಲ್ಪ ರಾಜ್ಯ ನಿರ್ವಂಶ ಆದಾದನಾಗ ನಮ್ಮ ಇಂಚಿಗ್ ಮೂಲ ಕಸುಬು ಕೃಷಿನ ನಾಡೊಂದು ಬರ್ಪ. ಇಂದಕ್ಕೆ ದಾಯೆ ಸಾಕ್ಷಿ ಪುರಾವೆಲು ಉಂಡು ಒಂದಿತ್ತನಂದಿತ್ತನ ನಿಗ್ಲು ಗಮನಿಸಲ ಆತ್ಮೀಯರೇ. ನಮ್ಮ ಇನಿ ಗೌಡ ಸಮುದಾಯದಾಗ್ಲು ಓಲುಲ್ಲ ಪಂಡ ನದಿ ಪರಿಪುನ ತೀರಡು ನಮ್ಮ ಉಲ್ಲ. ಬಹುಶಃ ಮೂಲ ಕೈತಲ ಒಂಜಿ ಸುದೆ ಪರಿಯುಂಡು. ದಯಪಂಡ ನಮ್ಮ ಕೃಷಿಕೇರ್ ಕೃಷಿಕೋಸ್ಕರ ನಮ್ಮ ನದಿ ತಟನ್ ನಾಡೊಂದು ಬೈದ. ನಮ್ಮ ಅಂಚಿರ್ದು ಬನ್ನಾಗ ಬಹುಶಃ ನಮ್ಮ ಪುತ್ತೂರು ಆದಿಪ್ಪಡು, ಬಂಟ್ವಾಳ ಆದಿಪ್ಪಡು ಅಥವಾ ಸುಳ್ಯ ಇಂಚಿಗೆ ಪೋನಾಗ ನಮ್ಮ ಮಾತ ನದಿ ತಟಟು ಉಲ್ಲ. ಸುಳ್ಯದ ಪಯಸ್ವಿನಿ ನದಿ ದಾಟ ತಲ್ಪ ಉಲ್ಲ, ಇಂಚಿ ಬನ್ನಾಗ ನೇತ್ರಾವತಿ ನದಿ ದಾಟ ತಲುಪಲ್ಲ, ಅಂಚಿ ಪೋನಾಗ ಕುಮಾರಧಾರ ನದಿ ದಾಟಟ್ಟು ಉಲ್ಲ. ಅಂಚೈನ ಕಾರಣ ಕೃಷಿ ಪನ್ಪುನವು ನಮ್ಮ ರಕ್ತಗತವಾದ ಬತ್ತನವು. ಅವು ಇನಿಕ್ಕಲ ಕೃಷಿ ಕುಟುಂಬದ ನಮ್ಮ ಗೌಡ ಸಮುದಾಯ ಮುಂದುವರಿಯೊಂದುಂಡು ಪನ್ಪುನವು ಮಾತೆರ್ಗ್ಲ ಗೊತ್ತಿತ್ತು ನಂಚಿನ ವಿಚಾರ. ನಾನೊಂಜಿ ದಾದ ಪಣ್ಣಂದಿತ್ತನ ನಮ್ಮ ಅಂಚ ಏಪ ಅಂಚಿಡ್ದು ವಲಸೆ ಬತ್ತದ ಮುಲ್ಪ ಉಂತುವನ ನಮ್ಮ ತರವಾಡು ಇಲ್ಲು ಪನ್ಪುನೊಂಜಿ ಸಂಸ್ಕೃತಿ ದಡಿಟ್ಟು ಸೇರುವ ಮಾತೆರ್ಲ. ಆ ತರವಾಡು ಇಲ್ಲು ಪಂಡದ ಎಂಚ ಬರ್ಪುನ ಪಂಡ ನಮ್ಮ ತುಳುನಾಡು ಮುಖ್ಯವಾದ ರಡ್ಡು ತರವಾಡು ಮನೆ ಬರ್ಪುನು. ರಡ್ಡು ತರವಾಡು ಮನೆ ಬರ್ಪುನು. ಒಂಜಿ ಐಟ್ ಬಲ್ನಾಡು ಕಟ್ಟೆ ಮನೆ, ನಾನೊಂಜಿ ಸುಳ್ಯದ ಕೂಜುಕೋಡು ಕಟ್ಟೆ ಮನೆ ಪಂಡದ. ಒಂದು ರಡ್ಡು ನಮ್ಮ ಮುಖ್ಯವಾಯಿನ ತರವಾಡು ಮನೆ. ಅವು ಎಂಚ ಬತ್ತದ ನಂದಿತ್ತನ ಅಲ್ಲಿ ಎಂಚ ಆಡಳಿತ ವ್ಯವಸ್ಥೆ ಸ್ಥಾಪನೆ ಆತನಂದಿತ್ತನಂದಿತ್ತನ ಅವು ಒಂಜಿ ನಮ್ಮ ಕಾರ್ಯಕ್ರಮ ಒಂಜಿ ಪ್ರಾರ್ಥನೆ ಉಂಟು. ನಮ್ಮ ಮಾತೆರ್ಲ ಕೇಂದಿಪ್ಪ ಮದಿಮೆದಲ್ಪ ಆದಿಪ್ಪಡು ಅಥವಾ ಒವ್ವೇ ಶುಭ ಕಾರ್ಯಕ್ರಮ ಆದಿಪ್ಪಡು ನಮ್ಮ ಪ್ರಾರ್ಥನೆ ಒಂಜಿ ಕೇನ್ವ. ದಾದ ಪಂಡ ಗುರು ಮನೆಯವರೇ, ಅರಮನೆಯವರೇ, ಕಟ್ಟೆ ಮನೆಯವರೇ, ಮಾಗಣೆಯವರೇ ಹಾಗೂ ಊರ ಗೌಡರೇ ಮತ್ತು 10 ಕುಟುಂಬದ 18 ಗೋತ್ರದ ಬಂಧು ಬಾಂಧವರೇ ಪನ್ಪುನಂಚಿನ ಒಂಜಿ ಪ್ರಾರ್ಥನೆಯನ್ನು ಕೇನ್ವ. ಬುಕ್ಕ ನಮ್ಮ ಪ್ರಾರಂಭ ಮನ್ಪ. ಆ ಆತ ಪ್ರಾರ್ಥನೆ ದಾದ ಉಂಡು ಸಂಬೋಧನೆ ದಾದ ಮಂತದನ ಐಟ್ ನಮ್ಮ ಪೂರ್ವ ಇತಿಹಾಸಲು ಉಲ್ಲ ಪಂಡ. ನಮ್ಮಟ್ಟ ಎಂಚ ಆಡಳಿತ ವ್ಯವಸ್ಥೆ ರಚನೆ ಆತನಂದಿತ್ತನಂದಿತ್ತನ ಅವು ಅವೇ ರೀತಿಯ ಬೈದನ. ನಮ್ಮ ಗುರುಪೀಠ ಗೌಡ ಸಮುದಾಯ ಗುರುಪೀಠ ಒವ್ವೊಂದು ನಿಗ್ಲು ಕೇಂಡರ್ಂಡ ಅವು ಶೃಂಗೇರಿ ಪೀಠ. ಶೃಂಗೇರಿ ಪೀಠ ನಮಕ್ ಗೊತ್ತಿಪ್ಪು. ಗುರುಪಣವು ಪಂಡದು ನಮ್ಮ ದತ್ತದೀಪ. ನಮ್ಮ ಮದಿಮೆದ ಪೊರ್ತುಡು ಊರಗೌಡರು ಬತ್ತದು ಕೊರಿ ಪೊಣ್ಣನ ಕೈಟು ಒಂಜಿ ಗುರುಪಣವು ಕಟ್ಟುವೆರು. ನಮ್ಮ ಈ ಸೆರಗದ ತುದಿಟೈನ ಕಟ್ಟದಿಪ್ಪೇರು. ಎಂಕ್ಲ ನೆನಪುಂಡು ಎನ್ನ ಸೋದ ಊರಗೌಡನಾಗ್ಲಿ ಬತ್ತ 10.25 ರೂಪಾಯಿ ದೀದಿತ್ತೇರ. ಐನ ಮದಿಮೆ ಆದ ಪೋದಾಯ್ಬುಕ ಕಂಡನಿ ಬೊಡದಿ ರಡ್ಡು ಜನಲ ಐನ ಶೃಂಗೇರಿ ಪೀಠಗ್ ಪೋದ ಐನ ಅರ್ಪಣೆ ಮಂತದು ಅಲ್ಪಡ್ದು ನಮ್ಮ ಗುರುಕುಲ್ನ ಆಶೀರ್ವಾದ ಪಡೆಯೊಂದು ಬರೋಡು ಪನ್ಪುನಂಚಿನ ಒಂಜಿ ಕ್ರಮ ಉಂಡು. ಅಂಡ ಇತ್ತದ ಕಾಲಘಟ್ಟಡ ವಾವೊಂದಿಜ್ಜಿ. ನಿಜವಾದ ತುಂಡ ನಮ್ಮ ಗೌಡ ಸಮುದಾಯದಾಗ್ಲು ವರ್ಷಡು ಒರ ಅಂಡಲ ಶೃಂಗೇರಿ ಪೀಠಕ್ಕೆ ಪೋವಡು. ದಯಪಂಡ ಅವು ನಮ್ಮ ಗುರುಪೀಠ. ನಮ್ಮ ಅರಮನೆಯವರೆಂದು ಪನ್ಪ. ಅರಮನೆ ಒವ್ವು ಒಂದು ಕೆಂಡರ್ಂಡ ಅವು ಇಕ್ಕೇರಿ ಅರಮನೆ. ನಮಕ್ ಮೂಲತಃ ಸೀಮೆಡ್ದು ಬಂದಾಗ ನಮಕ್ ಇಕ್ಕೇರಿದ ಪ್ರಭಾವಗೊಳಗಾಯ್ನಂಚಿನ ಅಥವಾ ಏನ ಮೂಲ ದಗ್ಲಂದು ನಮ್ಮ ಪನ್ಪ ಇಕ್ಕೇರಿ ಅರಮನೆ ತಗ್ಲು ಪಂಡದ. ಅಂಚ ಆದ ಕಾರಣ ಗುರುಮನೆ ಶೃಂಗೇರಿ ಪೀಠ ಆನಂದಿತ್ತು.
ಕರಮನೆ ಒವ್ವೊಂದು ಕೆಂಡ ಇಕ್ಕೇರಿ ಮನೆಯವರು ಒಂದು. ಈ ಮಾಗಣೆ ಕಟ್ಟೆ ಮನೆ ಪನ್ಪನವು ಎಂಚ ಬತ್ತನಂದಿತ್ತನ ಒಂಜಿ ಊರುಗು ಊರ ಗೌಡೆ ಪನ್ಪನ ಇರಿಪೇರು ನಮ್ಮ ಇಡ. ಆ ಊರ ಗೌಡನ ಎದುರುದಿದೆ ಪ್ರತಿ ಕಾರ್ಯಕ್ರಮಲು ನಮ್ಮಲ್ಪ ನಡಪುನು. ವ್ಯಕ್ತಿ ಪುಟ್ಟು ನಲ್ಪಡ್ದು ಮರಣ ಮುಟ್ಟಲು ಅವು ಊರಗೌಡನ ಸಮ್ಮುಖಡು ಕಾರ್ಯಕ್ರಮ ನಡಪುಂಡು. ಆ ಊರಗೌಡ ಎಂಚಿಪ್ಪುನು ಒಂಜಿ ಊರುಗು ಎಂಚ ಊರಗೌಡೆ ಒರಿಯಿಪ್ಪೇನ ಅವೇ ಆಜಿ ಊರಗೌಡಗ ಮಾಗಣೆ ಗೌಡ ಪಣದಿಪ್ಪೇರು. ಮಾಗಣೆ ಗೌಡ ಪಂಡದ ಆಜಿ ಊರುಗು ಒರಿ ಮಾಗಣೆ ಗೌಡ ಪಂಡದಿಪ್ಪೇರು. ಅಂಚಿನವೇ ಒರಂಬ ಮಾಗಣೆ ಗೌಡಗ್ ಕಟ್ಟೆ ಮನೆತ ಗೌಡ್ರನಗ್ಲಂದಿಪ್ಪೇರು. ಪಂಡ ಅಗ್ಲ ಆಳ್ವಿಕೆ ಮಂತೊಂದಿಪ್ಪೇರು. ಊರ ಗೌಡ್ರನಗ್ಲನ ಮಾಗಣೆ ಗೌಡ್ರನಗ್ಲ ಆಳ್ವಿಕೆ ಮನ್ಪೇರು, ಮಾಗಣೆ ಗೌಡ್ರನಗ್ಲನ ಕಟ್ಟೆ ಮನೆ ತಗ್ಲ ಆಳ್ವಿಕೆ ಮನ್ಪೇರು. ಒಂಜಿ ಕಾಲಡ್ ಕಟ್ಟೆ ಮನೆಟ್ಟು ನ್ಯಾಯ ತೀರ್ಪು ಅಥವಾ ನಮ್ಮ ನಡು ಟಾಪುನಂಚಿನ ಒಂಜಾತ್ ತರ್ಕಲಾದಿಪ್ಪು ತಗಾದೆಲಾದಿಪ್ಪು ಅಥವಾ ಹೂವೆ ನ್ಯಾಯ ತೀರ್ಪು ಆಯ್ಜಿಂದಿತ್ತನ ಅವು ಕೂಡ ಪೋಪನೆ ಲಾಸ್ಟ್ಗದು ಶೃಂಗೇರಿ ಪೀಠ ಅಲ್ಲಿ ಪೋದು ನ್ಯಾಯ ತೀರ್ಮಾನ ಆಪುಂಡು. ಇಂಚಿನ ಒಂಜಿ ಆಡಳಿತ ವ್ಯವಸ್ಥೆನ ಒಳಪಟ್ಟಿನಂಚಿನ ಸಮುದಾಯ ಪಂಡ ಅವು ಗೌಡ ಸಮುದಾಯ ಪಂಡದ. ನಮ್ಮ ಮಕ್ಕಳ ಕಟ್ಟಡ ಬತ್ತನಾಗ್ಲಿ ನಮ್ಮ ಕಳಿಯ ಕಟ್ಟಂದಿಜ್ಜಿ. ಬಹುಶಃ ನಮ್ಮ ಅಂಚಿರದ ಬತ್ತನಂಚಿನ ಸಂದರ್ಭಡು ತುಳುನಾಡದ ಒಂಜಾತ ಸಂಸ್ಕೃತಿ ಕೊಳ್ಳುವಿಕೆ ಆದಿತ್ತು ನಂದಿತ್ತಂಡಲ್ಲ ಇನಿಕ್ಕೆಲ್ಲ ನಮ್ಮ ಒರಿಪ ಒಂದು ಬತ್ತದನೆ ಪಂಡ ನಮ್ಮ ಮಕ್ಕಳ ಕಟ್ಟ ಸಂಸಾರ, ನಮ್ಮ ಅಳಿಯ ಕಟ್ಟತ್ತು ಮಕ್ಕಳ ಕಟ್ಟದ ಸಂಸಾರ. ಅಂಚನೆ ನಮಕ್ ದೈವ ಒವ್ವು ಒಂದು ಕೆಂಡರಂದಿತ್ತನ, ದೈವ ಒವ್ವು ಒಂದು ಕೆಂಡರಂದಿತ್ತನ ನಮಕ್ ರುದ್ರಾಂಡಿ ದೈವ ನುಂಡು. ಅಂಡ ಅಂದೆ ನಾನು ಮುಲ್ಪ ಪ್ರೆಸೆಂಟ್ ಮನ್ಪನ ನಿಕ್ಲ ಇವು ತಪ್ಪುಂದು ಪನ್ಪರ ಹೆಂಗ್ ಗೊತ್ತಿಜ್ಜಿ. ಎಂಕ್ ಅಧ್ಯಯನದ ತಿಕ್ಕನ ಪ್ರಕಾರ ರುದ್ರಾಂಡಿ ದೈವ ನಮಕ್ ಧರ್ಮ ದೈವ ಆಪುನು. ಬಹುಶಃ ಎಲ್ಲದ ಅಂದ್ವೇ ಪುಣ್ಯದ ಮನ್ನಡು ರುದ್ರಾಂಡಿ ದೈವಗ ನೇಮ ನಡಪ್ಯಾರ ಉಂಡು. ನಮಕ್ ಹೆಚ್ಚಿನಗ್ಲಿಗ ಸಮಸ್ಯೆ ಲಾಸ್ಟ್ಗ ಇಂಚ ಪೂರ ಆದಾನಾಗ ತಂತ್ರಿವರಿಯರ್ ನಗ್ಲನ ಪೂರ ಪ್ರಶ್ನೆ ಒಂದೆಟ್ಟು ಪೂರ ಆದಾನಾಗ ನಮಕ್ ಲಾಸ್ಟ್ ಗೊತ್ತಾಪ ನಮ್ಮ ಧರ್ಮ ದೈವ ರುದ್ರಾಂಡಿ ದೈವ ಪಂಡದ. ನಮ್ಮ ಏರೇರನ್ನ ನಮ್ಮ ಒವ್ವೆ ಒಂದು ದೈವ ನಂಬೊಂದಿಪ್ಪ ಲಾಸ್ಟ್ಗೆ ರುದ್ರಾಂಡಿ ದೈವ ನಂಬುವ. ಅಂಚೆನ ಕಣಿ ರುದ್ರಾಂಡಿ ದೈವ ಎಂಚ ಬತ್ತನ ಪನ್ಪನಿಗೆ ಬೇತೆ ಬೇತೆ ರೀತಿಯ ಉಲ್ಲೇಖಲು ಇಲ್ಲ. ಕೆಲವರು ಪನ್ಪೆರು ರುದ್ರಪ್ಪೆ ಗೌಡ ಪನ್ಪನೆ ಗಟ್ಟ ಜತ್ತೊಂದು ಬತ್ತಾನಗ ಆಯನೊಟ್ಟಿಗೆ ಬತ್ತನಂಚಿನ ದೈವ ರುದ್ರಾಂಡಿ ದೈವ ಆಪುಂಡವು ಪಂಡದ. ನಾನೊಂಜಿ ಕೆಲವು ಕಡೆ ಉಲ್ಲೇಖ ಕೃತಿಟ್ಟು ಉಲ್ಲೇಖ ಎಂಚಿನ ಉಂಡು ಪಂಡಂದಿತ್ತನ ರುದ್ರಗೌಡ ಮರಣದ ನಂತರ ದೈವ ಸ್ವರೂಪಿಯಾದ ರುದ್ರದ ದೈವ ರುದ್ರಾಂಡಿ ದೈವ ಅಂದ ಆಪುಂಡು ಪನ್ಪನ. ಸೊ ಇಂಚಿನ ಒಂಜಾತ್ ಜಿಜ್ಞಾಸಲಿಪ್ಪನ ಕಾರಣ ಎಂಕಲ ಕನಿಷ್ಠ ಇನಿ ಒವ್ವು ಅವು ದಾಯಗ್ ರುದ್ರಾಂಡಿ ದೈವ ನಂಬ ಪನ್ಪನೆಗೆ ಎಂಕಲ್ ಒಂಜಾತ್ ಜಿಜ್ಞಾಸೆಲು ಉಲ್ಲ. ಅಂದೆಲ್ಲ ಒಂದು ಪೂರ ಬಗೆ ಹರಿಯೋಡು ಪಂಡ ನಮ್ಮ ಗೌಡ ಸಮುದಾಯ ಒಂಜಿ ಮಲ್ಲ ಸಂವಾದ ಲಾವೋಡು. ದಾಯ ಪಂಡ ನಮ್ಮ ಗೌಡ ಸಮುದಾಯಡು ಪ್ರಸ್ತುತ ಕಾಲಘಟ್ಟಡು ಮಸ್ತ್ ಪುದರ್ ಪಡೆಯನಂಚಿನ ಸಂಶೋಧಕರು ಉಲ್ಲೇರ. ಬಹುಶಃ ನಿಗ್ಲಿಕೇಂದಿಪ್ಪರ್ ರಿಟೈರ್ಡ್ ಆಯ್ನಂಚ ಕುಲ ಸಚಿವ ಕರ್ನಾಟಕ ಜನಪದ ವಿಶ್ವವಿದ್ಯಾನಿಲಯದ ರಿಟೈರ್ಡ್ ಆಯ್ನಂಚಿನ ಡಾಕ್ಟರ್ ಚಿನ್ನಪ್ಪ ಗೌಡ ಪಂಡದ. ಬಹುಶಃ ತುಳುನಾಡದ ಪ್ರಥಮ PhD ಗ್ರಂಥನಾರು ಮಂತನಗ್ಲ ದೈವಾರಾಧನೆದ ಬಗ್ಗೆ ಮಂತನ ಒಂಜಿ ಸಂಶೋಧಕರ ಅಥವಾ ಡಾಕ್ಟರ್ ಪೂವಪ್ಪ ಕಣಿಯೂರು ಪಂಡದ ಪುದರ್ ಕೆಂದಿಪ್ಪರ ಅಥವಾ ಡಾಕ್ಟರ್ ಪುರುಷೋತ್ತಮ ಬೆಳಿಮಲೆ ಪುರೋಲೆರೆ ಇಂಚಿನ ರಿಸೋರ್ಸ್ ಇಪ್ಪನ ಕಾಲಘಟ್ಟಡ ಅವು ಇತ್ತೆ ತರ್ಕಗ್ ಬತ್ತನ ಬಹಳ ಎಡ್ಡೆ ಪಂಡದ ಇಂಚಿನ ದಾದ ಪೂರ ಜಿಜ್ಞಾಸೆಲು ಲೈಕ್ ಪೂರ ಉತ್ತರ ತಿಕ್ಕು ಇಂಚಿನವೇ ಕಾರ್ಯಕ್ರಮ ಯಾನ ನನಜಿಕ್ಕ ವಿಚಾರ ಮುಲ್ಪ ಪನೋಡು ಹೆಂಗ 21 ತಾರೀಕಿಗೆ ಆ ಕಾರ್ಯಕ್ರಮ ಬರ್ರ ಅಪ್ಪುಜಿ ದಯಬಣೆ ಒಂಜಿ ಭಾಷಣ ಉಂಡು ಇಂಚಿನ ಕಾರ್ಯಕ್ರಮ ಪೋಪೆ ಪನ್ನಾಗ ಮಾತರ್ಲ ಕೇಂಡೇರಂಡ ಬ್ರಹ್ಮ ಕಲಶಡ್ ಭಾಷಣ ಮನ್ಪೆರುಂಡ ಮರ ಇದ್ದೀನ್ ದಯಪಂಡ ನಮ್ಮ ಆಲೋಚನೆ ಮಂತದ ಶಂಕ ಗೊತ್ತಿತ್ಲೆಕ್ಕ ಬ್ರಹ್ಮಕಲಶದ ಉಪನ್ಯಾಸ ಕಾರ್ಯಕ್ರಮ ಒಂದು ಶುರುವ ಅಂತ ಜೋಡಿ ಯಾನ್ ಗಮನಿಸ ಇನ್ನ ಪ್ರಕಾರ ಬಹುಶಃ ಇಂಚ ಮಂತೊಂದು ಪೋಣಂದಿತ್ತನ ನಮ್ಮ ಸಮುದಾಯದ ಬಗ್ಗೆ ಒಂಜಿ ಸರಿಯಾಯಿನ ಒಂಜಿ ಚಿತ್ರಣ ತಿಕ್ಕೊಂಡು ಪಂಡದ ದಯಪಂಡ ಯಾನಿತ ಯತೀಶ್ ಸರ್ನ ಪಾತೆರ್ಪನಗ ಆರೊಂಜಿ ಈ ಕನ್ನಯ ತರವಾಡು ಮನೆ ಒಂಜಿ ನಕ್ಷೆನು ಮಂತದೇರ ಕುಟುಂಬದ ನಕ್ಷೆನ ಸಂತತಿ ನಕ್ಷೆದ ಲೆಕ್ಕ ಮಂತದರ ಒಂಜಿ ಎತ್ತು ಪೊರ್ಲುದ ಡಾಕ್ಯುಮೆಂಟ್ ಪಂಡ ಅವು ಶಾಶ್ವತವಾಯಿನ ನಮ್ಮ ಪೂರ ಏಪ ಅಳಿದು ಪೋಪ ಗೊತ್ತಿಚ್ಚೆ ನನ್ನ ನೆಕ್ಸ್ಟ್ the generation ಶಾಶ್ವತವಾಯಿನ ಡಾಕ್ಯುಮೆಂಟ್ ಶಾಶ್ವತವಾಯಿನ ರೆಕಾರ್ಡ್ ಅಂಚೈನ ಕಾರಣ ಈ ಕಾಲಘಟ್ಟಡವು ಅಂಚಿನ ಪುರ ಆವೋಡು ಪನ್ಪನ ಅಭಿಲಾಷೆನ ವ್ಯಕ್ತಪಡಿಸೋ ಒಂದು ಮುಂದುವರಿಯೊಂದು ಗೌಡ ಸಮುದಾಯದಾಗ ನಮ್ಮ ದಾದವುಲ್ಲ ನಮ್ಮ ಹೋರಾಟ ಮನೋವೃತ್ತಿದಾಗ್ಲ ನಮ್ಮ ನನಂಜಿ ಎಂದೆಟ್ಟು ದಾದ ಪನ್ಪೇರು ಪಂಡ ಒಕ್ಕಲಿಗ ಗೌಡ ಪನ್ಪ ಯಾನಂದ ನಂಜಿ ಪಾತ್ರ ಮುಗಿಪ ಗೌಡ ಯಾನೆ ಒಕ್ಕಲಿಗ ಗೌಡ ಅಂತ ಪನ್ಪ ಅವು ದಾಯ ಬತ್ತದ ಪಂಡ ಇಟ್ಟು ರಡ್ಡು ಸ್ವಾರಸ್ಯಕರವಾಯಿನ ವಿಚಾರ ಉಂಡು. ಒಂಜಿ ಯಾನ್ ಎಕಡು ಪಂಡಿಲೆಕ್ಕನ ನಮ್ಮ ಐಗೂರು ಸೀಮೆರ್ದು ವಲಸೆ ಬತ್ತಿನಗ್ಲು ಮುಲ್ಪ ಒಕ್ಕಲು ಬತ್ತನಗ್ಲು ಪನ್ಪ ಅಥವಾ ಸುರುಕಾದ ಕುಲ್ಲುನಗ್ಲ ನಮ್ಮ ಹೊಸ ಒಕ್ಕೆಲ್ದಗ್ಲು ಪನ್ಪ. ನಾನೊಂಜಿ ಕಡೆಟ್ ದಾದ ಪಂಡಂದಿತ್ತನ ಯಾನ್ ಎಕಡೆ ಪಂಡಿಲೆಕ್ಕ ನಮ್ಮ ಕೃಷಿ ಪ್ರಧಾನವಾಯಿನ ಕುಟುಂಬ ಆಯಿನ ಕಾರಣ ಒಕ್ಕುನಗ್ಲು ಪಂಡ ಮಣ್ಣನ್ನು ಒಕ್ಕುದು ಕೃಷಿ ಮನ್ಪನಗ್ಲು ಒಕ್ಕಲಿಗ ಗೌಡ ಆತೇರು ಪನ್ಪನಂಚಿನ ಒಂಜಿ ವಿಚಾರ ಅಲ್ಲನ. ನಿನ್ ಬುಡ್ದು ನಮ್ಮ ಹೋರಾಟ ಮನೋಭಾವ ಅವು ಏತ್ ಉಂಡೊಂದಿತ್ತನ ನಮ್ಮ ಚಾಮುಂಡಿ ಆರಾಧಕರಂದು ಎಕಡೆ ಪಂಡ ಚಾಮುಂಡಿ ಆರಾಧಕರು ಪಂಡಂದಿತ್ತನ ಆ ಚಾಮುಂಡಿ ಪನ್ಪುನವು ಸಮರ ದೇವತೆ. ನಮ್ಮ ಕಾರ್ಯಕ್ರಮ ನಮ್ಮ ಏನಿಕ್ ತುಪ್ಪ ಒವೇ ಒಂಜಿ ಕಾರ್ಯಕ್ರಮ ಅನ್ನಾಗ ನಮ್ಮ ಬಲಿ ಕೊರ್ಪನೊಂಜಿ ಪದ್ಧತಿ ಉಂಡು. ದುಂಬುದ ಕಾಲಡ್ ಗೋಣ ಕಡ್ಪುನಂಚಿನ ಪದ್ಧತಿಲ ಇತ್ತನಿಗೆ ಅವ ಇತ್ತ ಎಂಜಿನಾತನ ಪಂಡದಿತ್ತಂಡ ರಡ್ಡು ಕಾರದ ಅಥವಾ ಇಂಚಿನ ಒಟ್ಟು ರಕ್ತದ ಬಿಂದುನು ಸಹ ನಮ್ಮ ಸಮರ್ಪಿಸ ಒಂದುಂಡು ಪಂಡದಿತ್ತಂಡ ನಮ್ಮ ಯುದ್ಧದ ಮನೋಭಾವ ಅಥವಾ ಹೋರಾಟದ ಮನೋಭಾವ ಇತ್ತನಗ್ಲು ಗಂಗರ ಕಾಲಡು ಸೈನಿಕ ಅಂದೆಟ್ಟಿತ್ತನಗ್ಲು ಗುಂಪುಡಿತ್ತನಗ್ಲು ಗೌಡ್ರನಗ್ಲೆ ನಾಯಕ ಪನ್ಪ ಬಚ್ಚ ನಾಯಕ ಪನ್ಪನೊಂಜಿ ದೈವ ಉಂಡು ಕೇಂದಿಪ್ಪರ ಪನ್ಪ ಕಾಣಿಯೂರು ದಂಚತು ಸುಳ್ಯದಂಚಿ ಪೋನಾಗ ಅವು ಆರಾಧ್ಯ ದೈವನ್ಲ ಪನ್ಪೆರು. ಆ ಬಚ್ಚ ನಾಯಕ ನಾಯಕ ಪಂಡ ಆ ಒಂಜಿ ಗುಂಪುದ ಲೀಡರ್ ಪಂಡ ಯುದ್ಧದ ಸಂದರ್ಭಡು ಗುಂಪುದ ಲೀಡರ್ ಆದಿತ್ತನ ನಾಯಕ ಪಂಡದ ಅವು ಓಲುಪುರ ವ್ಯಕ್ತ ಆಪುಣು ಪಂಡದಿತ್ತಂಡ ನಮ್ಮ ಗೌಡ ಸಮುದಾಯ ಇನಿಕ್ಕಲ ತುವೋಲಿ ರಾಜಕೀಯ ಕ್ಷೇತ್ರಡು ನಮ್ಮ ಇನಿ ಪುದರ್ ಪಡೆಯೊಂದ ರಾಜಕೀಯ ನಮ್ಮ ಇಂಚಿ ಅಂಚ ಪನ್ಪುನೊಂದಿತ್ತನ ಬಹುಶಃ ಇಂಚಿ ಒಂಚೂರು ಕಮ್ಮಿ ರಾಜಕೀಯದ ಅಂದಿಟ್ಟು ನಮ್ಮ ಡಿ.ವಿ. ಸದಾನಂದ ಗೌಡ್ರು ಇಂಚಿನ ಒಂಜಿ ಎಂದನ್ ಬುಡ್ನ ನಮ್ಮ ಘಟ್ಟದ ಮಿತ್ತು ಪೋಂಡ ಹೈಯೆಸ್ಟ್ ರಾಜಕೀಯ ಕ್ಷೇತ್ರ ಅಡಿಪನ ಗೌಡ್ರನಗ್ಲ ಪನ್ಪನ ಇಂದನ್ನಿಗ್ಲ ಗಮನಿಸದಿಪ್ಪರ ದಾಯ ಪಂಡ ನಮ್ಮಟ್ಟ ಒಂಜಿ ಹೋರಾಟದ ಮನೋಭಾವ ಇತ್ತನಗ್ಲು ಪಂಡದು. ಸೊ ಅಂಚಾಯಿನ ಕಾರಣ ಈ ಎಂಚಿನ ಬಚ್ಚನಾಯಕರಾದಿಪ್ಪಡ ಅಥವಾ ಇಂಚಿನ ಒಂಜಿ ಮನೋಭಾವ ಅಥವಾ ಚಾಮುಂಡಿ ಸಮರ ದೇವತೆ ಅದು ನಮ್ಮ ಇನ್ನು ಆರಾಧನೆ ಮನ್ಪುನಗ್ಲು ಪಂಡದು. ನನ್ನೊಂಜಿ ಕಡೆಟ್ ತೋಪುನಂದಿತ್ತನ ಶಿಕ್ಷಣ ಕ್ಷೇತ್ರಡ್ ಗೌಡ ಸಮುದಾಯ ಮಸ್ತ್ ಪುದರ್ ಪಡೆಯೊಂದು ಸಮುದಾಯ. ಯಾನ್ ಎಕಡೆ ಪಂಡಿಲೆಕ್ಕ ಸಂಶೋಧನಾ ವಲಯಡ್ ತೂಪುನಂದಿತ್ತನ ಮಸ್ತ್ ಪುದರ್ ಪಡೆಯನಗ್ಲು ಉಲ್ಲೇರು. ಅಂಡ ಒಂಜಿ ಬೇಜಾರ್ದಾದ ಪಂಡ ವೈದ್ಯಕೀಯ ಕ್ಷೇತ್ರಡ್ ನಮ್ಮ ಗೌಡ ಸಮುದಾಯದಗ್ಲು ಮಸ್ತ್ ಕಮ್ಮಿ ಉಲ್ಲ. ಇತ್ತದ ಜೋಕುಲು ಉಲ್ಲ, ಇಜ್ಜಿನ ಪನ್ಪುಜಿ, ಇತ್ತದ ಜೋಕುಲು ಉಲ್ಲ. ಅಂಡ ಮಲ್ಲ ಜನರೇಷನ್ ದಾದ ಉಂಡು, ಪಿರವುದ ಜನರೇಷನ್ ಉಂಡು, ವೈದ್ಯಕೀಯ ಕ್ಷೇತ್ರಡ್ ಮಸ್ತ್ ಪುದರ್ ಪಡೆಯೊನ್ನ ತೋಜುಜಿ. ಅಂಚನ ಸಾಹಿತ್ಯ ಕ್ಷೇತ್ರಡ್ ಉಲ್ಲೇರು. ಅಂಚ ಪಂಡದ ಕಲೆತ ಕ್ಷೇತ್ರ ಒಂಚೂರು ಕಮ್ಮಿ ಉಲ್ಲೇರು. ಡ್ಯಾನ್ಸ್, ಸಂಗೀತ ಅಂಚ ಪುದರ್ ಮಂತನಗ್ಲು ಗೌಡ ಸಮುದಾಯಡು ಅಂತೆ ಕಮ್ಮಿ ಪುನಃ ನಮಕ್ ತೋಜೊಂದುಂಡು. ಸೊ ಇಂಚ ಈ ಐಗೂರು ಸೀಮೆಡ್ದು ಬತ್ತನಗ್ಲು ನಮ್ಮ ತರವಾಡಿ ಇಲ್ಲಲು ಉಂತುವ ಈ ಏತ್ ಯೋಚನೆ ಮನ್ಪುಲೆ ಆತ್ಮೀಯರೇ, ಪಿರವುದ ಕಾಲಡು ಏತ್ ಒಗ್ಗಟ್ಟುಡು ಜನಕಲು ಬದುಕದಿರ ಪನ್ಪುನವು ಒಂದು ಕೂಜು ಸುಳ್ಯದ ಕೂಜುಕೋಡು ಕಟ್ಟೆ ಮನೆಂದಾದ ಪಂಡೆನ ಅಲ್ಲಿ ಒಂಜಿ ಕಾಲಡು 144 ತೊಟ್ಟಿಲು ಕಟ್ಟನ ಇಲ್ಲಿಗೆ ಅವಲ ಕೃತಿಕಲಡು ಬೇತೆ ಬೇತೆ ರೀತಿ ಉಲ್ಲೇಖ ಆದುಂಡು. ಒಂಜಿ ಕಡೆ ಟೆನ್ಪ ಅಂದುಂಡು, ನಾನೊಂಜಿ ಕಡೆ ನೂದುಂಡು, ನಾನೊಂಜಿ ಕಡೆ 104 ತೊಟ್ಟಿಲು ಕಟ್ಟದರಿಂದ ಇಪ್ಪಡು. ಅವು ಎಂಚಿನನೇ ಇಪ್ಪಡು, ಸಂಖ್ಯೆದ ವಿಚಾರ ನಮಕ್ ಬೊರ್ಚಿ. ಆ ಬದುಕಿ ಎಂಚ ಇಪ್ಪು ಪನ್ಪನೆ ನಮ್ಮ ಕಲ್ಪನೆ ಮನ್ಪೊಡು. ಇನ್ನಿತ್ತ ಪ್ರಸ್ತುತ ಕಾಲ ಗಟ್ಟಡು ಮದಿಮೆ ಅನಗ ಆಣಗ ಅಪ್ಪ ಅಮ್ಮ ಬೊರ್ಚಿ ಪನ್ಪನ ಆಡೆ ಮುಟ್ಟ ಬೈದನ್ ಆಯನ ಮದಿಮೆ ಅಪ್ಪೆ ಪನ್ಪನಂಚಿನ ಸಂತಾನ ಸಹಿತ ಜೀವನ ಇಜ್ಜಿ ನಮಕ್ ಸಂತಾನ ರಹಿತ ಜೀವನನ ಮಂತೊಂದುಲ್ಲ. ಜೋಕುಲೆನ್ನು ತೂವೊಂಡ್ರಗ ಆಪುಜಿ, ಬೆಂಗಳೂರು ಐಟಿಡ್ ಬೇಲೆಡಿಪ್ಪೆರು ಜೋಕ್ಲೆಗ್ ಶಿಕ್ಷಣ ಕೊರ್ರ ಆಪುಜಿ, ಇಂಚಿನ ಸಮಸ್ಯೆಲೆಡು ನಮ ಉಲ್ಲ. ಅಂಜಾಯಿನ ಕಾರಣ ನಮ್ಮ ಕಲ್ಪನೆ ಮನ್ಪುಡ ಆತ್ಮೀಯರ. ಆ ಕಾಲಡ್ 144 ತೊಟ್ಟಿಲು ಕಟ್ಟದ ಆ ಇಲ್ಲಲು ಏತ್ ಜನ ಜೀವನ ಮಂತಿಪ್ಪೆರುನ್. ಅವಾದ ಕಾರಣಾಂತರದ ಆಸ್ತಿ ತಗಾದಲಿಪ್ಪು ಅಥವಾ ವಿದ್ಯಾಭ್ಯಾಸದ ವಿಚಾರಗಾದಿಪ್ಪು ಅಥವಾ ಬೇತೆ ಬೇತೆ ಕಾರಣಗ ನಮ್ಮ ಏನು ವಿಭಕ್ತವಾದ ಪೋಪ, ಅವಿಭಕ್ತ ಕುಟುಂಬ ಇತ್ತನ ವಿಭಕ್ತವಾದ ಪೋಪ. ಅಂಚಿನ ಅಲ್ಪ ಇತ್ತೆ ಇಂಚಿನ ಕುಟುಂಬ ತರವಾಡು ಕನ್ನಯ ತರವಾಡದಂಚಿನ ಅಂಚ ವಿಭಕ್ತ ಇದ್ದ ಪೋಯಿನ ಜನರೇಷನ್ ಬೇತೆ ದಾದಾದ ಸಮಸ್ಯೆಡ್ ಇಪ್ಪುನಾಗ ಪ್ರಶ್ನ ಚಿಂತನೆ ಪುರ ಬತ್ತ ಸೇರ್ನಾಗ ನಮಕ್ ಕನ್ನಯ ಕುಟುಂಬದ ಅಂಚಿನ ಕುಟುಂಬದ ಒಂಜಿ ವಿಚಾರಲು ಗೊತ್ತಾಪುಂಡು. ಆ ಮಾತ ಬತ್ತದ ಸೇರ್ದೆ ಯತೀಶಣ್ಣೆ ಪಂಡೇರು ಮಸ್ತ್ ಬಂಗ ಬತ್ತದ ಇಡೆಗೊಂದು ನಾಲ್ನೇದ ತರವಾಡಿ ಇಲ್ಲು ಪಂಡದ ಪಾಪ ಏತ್ ಜನ ನಮ್ಮ ಬೆಂದುದ ತಿನ್ಪುನಗ್ಲ ಆ ದುಡ್ಡುದ ಬೇನೆ ಅವು ಪೂರ ನಮಕ್ ಗೊತ್ತಿಪ್ಪು. ಅವು ಎಂಚಿನನೇ ಅವಡು ಒಂಜಿ ದೈವ ದೇವರ್ನ ಪುದರ್ದ ಅಡಿಟ್ ನಮ್ಮ ಮಾತ ಇನ್ನೆ ಒಟ್ಟಾಪುನಂಚಿನ ಒಂಜಿ ಸಂದರ್ಭ ಬರ್ಪುಣೊಂದಿತ್ತಡ ಅವು ನಮ್ಮ ಸುದೈವ, ಇನ್ನು ತೂಪುನ ಸುದೈವ ನಮ್ಮವು ಪನ್ಪುನವು ಮಾತೆರ್ಲ ಒಗ್ಗಟ್ಟಾದ ಸೇರಂದಿತ್ತ ನಮ್ಮಟ್ಟ ಅವೇ ಸಮಸ್ಯೆಲಿ ಇಪ್ಪುನೆ. ಗೌಡ ಸಮುದಾಯದ ಒಗ್ಗಟ್ಟದ ಮಸ್ತ್ ಸಮಸ್ಯೆಲುಲ್ಲ. ಪುರಾಣಡ ಅಥವಾ ಇತಿಹಾಸದ ಓದನಗ ಗೌಡ ಸಮುದಾಯ ಬೇತೆ ಪಂಗಡರ್ದು ಮಸ್ತ್ ದಬ್ಬಾಳಿಕೆಗೆ ಒಳಗಾಯಿನ ಪಂಗಡಲ ಅಂತ. ಕೆಲವು ಕಡೆಟ್ ಆಸ್ತಿನ ಕಳೆಯೊಂದ, ಕೆಲವು ಕಡೆಟ್ ಸಾವು ನೋವುಲ ಆತಂಡ ಇಂಚಿನ ಪೂರ ವಿಚಾರಲ ಉಂಡು. ಅಂಡ ಪಿರವುದ ಏಪಲ ಪಿರವುಗೆ ಅಂಜಾಯನ ಕಾರಣ ನಮ್ಮ ಐನು ಬುಡ್ದು ನನದ ದಿನಟ ಎಂಚಿನ ಉಂಡು ಒಗ್ಗಟ್ಟಡು ನಮ್ಮ ಬದುಕಣಂದಿತ್ತಂಡ ಮಸ್ತ್ ಎಡ್ಡೆ ಪನ್ಪನೋ. ದಯಪಂಡ ಇಂದೇನೆ ಯಾನ್ ಎಕ್ಕಡ ಪಂಡಿಲೆಕ್ಕ ನಿಕ್ಲೆಗ್ ಒಂಜಿ ಕತೆ ಪನ್ಪಯ್ಯಾನ್ ಒಂಜಿ ಉದಾಹರಣೆ ಕೊರ್ಪೆ. ಎನ್ನ 20 ನಿಮಿಷ ಮುಗಿಯೊಂದು ಬತ್ತಂಡು. ಯಾನ್ ಎನ್ನ ಕಾಲೇಜ್ ಡೈನ್ ಒಂಜಿ ಇನ್ಸಿಡೆಂಟ್ ಅನ್ನ ಪನ್ಪೆ. ಒಂಜಿ ಹುಡುಗೆ ಒಂಜಿ ದಾದನೊಂಜಿ ಮಿಸ್ಟೇಕ್ ಮಂತೆ ಕಾಲೇಜ್ ಎನ್ನೊಂಜಿ ಮಾಸ್ಟರ್ನ ತಂದೆಕ್ ತಿಕ್ಕದ ಬುರಿಯಾಯೆ. ಆರ್ 25-30 ವರ್ಷ ಸರ್ವಿಸ್ ಇತ್ತನ ಮಾಸ್ಟರ್, ಒಂಜಿ ಸಬ್ಜೆಕ್ಟ್ನ ಬೋಧನೆ ಮನ್ಪನ ಮಾಸ್ಟರ್. ಆ ಹುಡುಗನ ಆರೆಗ್ ಕಂಟ್ರೋಲ್ ಮನ್ಪೆರ ಆಯ್ಜಿ. ಆಯನ ಅಪ್ಪಗ ಫೋನ್ ಮಂತದ, ಸರ್ ಬಲೆ ಹೊರ ಇರ್ನ ಮಗನ ಚೂರು ಸಮಸ್ಯೆ ಆವೊಂದುಂಡು, ಹೊರ ಬತ್ತದ ಮೀಟಿಂಗ್ ಮನ್ಪುಗ ನಮ್ಮ ಪಂಡೇರ. ಅರ್ನ ಅಪ್ಪ, ಹುಡುಗನ ಅಪ್ಪ ಬರ್ಪೇರು ಕಂಕ್ಲನ ಕಾಲೇಜಿಗೆ. ಯಾನ್ಲ ಖುದ್ದದ ಆ ಮೀಟಿಂಗ್ ಉಲ್ಲ, ಸ್ಟೂಡೆಂಟ್ ವೆಲ್ಫೇರ್ ಆಫೀಸರ್ ಅದು ಯಾನು ಉಲ್ಲ, ಪ್ರಿನ್ಸಿಪಲ್ ಉಲ್ಲ, ಇಂಚಿನ ಒಂಜಾತ ಕಮಿಟಿ ದಗ್ಲುಲ್ಲ. ಅರ್ನ ಹುಡುಗನ ಅಪ್ಪಲ ಬತ್ತು ಕುಲ್ದೇರು. ಒಂಜಾತ ಮೀಟಿಂಗ್ ಎಲ್ಲ ಆಯ್ ದಾದ ಮಂತೆ, ದಾದ ಸಮಸ್ಯೆ ಇಂಚಿನ ಪಂಡದ. ಆ ಹುಡುಗನಪ್ಪ ಕೊನೆಗಾದ ಒಂಜಿ ಪಾತೆರ ಪಂಡೇರು, ಇಂದು ಎನ್ನ ಮಾಸ್ಟ್ರೇಡ, ಮಾಸ್ಟ್ರೆ ಈರೆಗ್ ಸಂಬಳ ಕೊರ್ಪೆರತ ಮ್ಯಾನೇಜ್ಮೆಂಟ್ ಪಂಡೇರ. ಬೇರೆ ಪಾಪ ಎನ್ನ ಮಾಸ್ಟರ್ ದೀನವಾದ ಅಂದ ಸರ್ ಅಂದ ಇಂಕ ಸಂಬಳ ಕೊರ್ಪೇರ ಅಂದ. ಅಪಂಡ ಸಂಬಳ ಕೊರ್ಪುನ ಇತ್ತನಂದ ಇತ್ತನಂದ ಇತ್ತನ ಆತೆಗೆ ಮಾತ್ರ ಬತ್ತದ ಪಾಠ ಮಂತ್ ಪೋಲೆ, ಎಂಕ ಎನ್ನ ಮಗಕ್ಕೆ ಎನ್ನ ಮಗನ ತಿದ್ಯರ ಬರೋಚ್ಚಿ, ಎನ್ನ ಮಗಕ್ಕೆ ಬೋಡಾಪಿನ ನಾನು ಮಂತ್ ದೀತೆ ಪಂಡೇರ್. ನಮ್ಮ ಏತ್ ಬದಲಾತನ ಜನರೇಷನ್ ಪನ್ಪನೇನ ಯೋಚನೆ ಮನ್ಪೊಡು. ಖಾಲಿ ಜೋಕುಲು ಮಾತ್ರ ತಪ್ಪು ಮಂತೊಂದಿಜ್ಜ ಇತ್ತದ ಪ್ರಸ್ತುತ ಕಾಲಘಟ್ಟಡ್ ನಮ್ಮ ಹೆತ್ತವರ್ಲ ತಪ್ಪು ಮಂತೊಂದುಲ್ಲ. ಸಂಸ್ಕಾರ ಶಿಕ್ಷಣದ ಕೊರತೆ ಉಂಡೇನೆ. ಆ ಸಂಸ್ಕಾರ ಒಲ್ಪಡ್ದು ಬರೋಡು ಒಂದು ಪಂಡ ದ್ವೇ ಇಂಚಿನ ತರವಾಡಿ ಇಲ್ಲಲ್ದು ಬರೋಡು. ನಾನೊಂಜಿ ಪಾತ್ರ ಪನ್ಪೆ, ನಮ್ಮ ಅಭಿವೃದ್ಧಿದ ವಿಚಾರ ನಮ್ಮ ಮಸ್ತ್ ದುಂಬು ಪೋತ, ಮಂಗಳ ಗ್ರಹಕ್ಕೆ ಕಾರ್ದಿತ್ತ, ದಾದನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ AI the ಕಾಲಘಟ್ಟಡು ಉಲ್ಲ. ಅಂಡ ಆತ್ಮೀಯರೇ, ಅಭಿವೃದ್ಧಿದ ನಡುಟು ನಮಕ್ ಬದುಕಿಯರ ಬೋಡಾಪಿನ ಮೂಲನು ನಮ್ಮ ಮರತದ. ಇನ್ನಿತ ದಿನಟ್ ಕತ್ತಲೆಡಿ ಜಪ್ಪ್ಯರ ಆಪುಜಿ, ಶುದ್ಧವಾಯಿನ ಗಾಳಿ ಇಜ್ಜಿ, ಶುದ್ಧವಾಯಿನ ನೀರಿಜ್ಜಿ, ಶುದ್ಧವಾಯಿನ ಆಹಾರನ ಪಡೆಯೋನ್ಯರ ಮಣ್ಣು ಕಂಪ್ಲೀಟ್ ಅದು ಕಲುಷಿತವಾದ ಪೋದುಂಡು. ಅಂಚನ ಕಾರಣ ಎಲ್ಲದ ದಿನಟ್ಟು ನಮಕ್ 100 ಅಂತಸ್ತದ ಕಟ್ಟಡ ನುಪ್ಪು ಕೊರ್ಪುಜಿ, ಅಥವಾ ಮಂಗಳ ಗ್ರಹಕ್ಕೆ ಪೋಣ ನಮಕ್ ಅವು ನುಪ್ಪು ಕೊರ್ಪುಜಿ. ನಮಕ್ ಬೋಡೈನೆ ಕೂಡ ನಮಕ್ ಪ್ರಕೃತಿದ ಆರಾಧನೆ, ನಮ್ಮ ದುಂಬುದ ಗ್ರಾಮೀಣ ಬದುಕು, ಹಳ್ಳಿ ಬದುಕು ಬೋಡಾಯ್ನೆ. ಇನ್ನಿತ ಹಿರಿಯರ್ನಗ್ಲೆ ಏತ್ ಕಷ್ಟ ಪಡ್ಪೆರತೋಲೆ, ಅಗ್ಲೆಗ್ ತಡೆಯನ ರಾಪುಜಿ. ಇತ್ತದ ಪ್ರಾಕೃತಿಕ ವಿಕೋಪಲನ ತಡೆಯ ರಾಪುಜಿ. ಏತ್ ಅರಣ್ಯ ನಾಶ ಮಂತೊಂದುಲ್ಲ. ಬಹುಶಃ ಇನ್ನಿತ್ತ ದಿನಟ್ಟು ಈ ಪಾತ್ರ ಪನ್ಪನ್ ಗೊತ್ತಿಜ್ಜೆಂಕ, ತೆಲಂಗಾಣದಂಚಿನ ಒಂಜಿ ರಾಜ್ಯಡ್ ಮುರನೆ ಒಂಜಿ IT ಸ್ಥಾಪನೆಗೆ, ಒಂಜಿ ಕಂಪನಿ ಸ್ಥಾಪನೆಗೆ 450 ಎಕರೆ ಅರಣ್ಯನ ಹಾಳು ಮನ್ಪೆ ಕಡತದ ಕಡ್ಪೆರೊಂದು ಇತ್ತನದಿತ್ತನ ಮನುಷ್ಯನ ಆಲೋಚನೆ ಓಲುಂಡು. ನಮ್ಮ ಅಸ್ತಿತ್ವನ ಒರಿಪಾವನಂಚಿನ ಕಾಲಘಟ್ಟಡುವಲ್ಲ. ನಮ್ಮ ನನಗಾದ ಅಭಿವೃದ್ಧಿ ಪಂಡದು ಪೋಯಾಂದಿತ್ತನ, ನನಗಾದ ನಮ್ಮ ದೈವ ದೇವರ ಕುಟುಂಬ ತರವಾಡು ಮನೆ ಅಥವಾ ಸಂಸ್ಕೃತಿನ ಪೂರ ಮೀರಿದು ಪೋಯಾಂದಿತ್ತನ, ಒಂಜತ್ತು ಒಂಜಿ ದಿನ ಕೂಡ ನಮ್ಮ ಒಂದ್ವೇ ನೆಲಕ್ಕೆ ಬರೋಡಾಪುನು. ಬಹುಶಃ ತೂತ ನಮ್ಮ IT ಇತ್ತನಾಗ್ಲು ಬದುಕೆ ರಾಪುಜಿ ಪಂಡದು ಪಿರ ಕೃಷಿಕ ಬರ್ಪನೆನ್ ತೂತ, ಪೆತ್ತ ಸಾಂಕುನೇನು ತೂತ. ಎಕ್ಸಾಂಪಲ್ ಸುಮಾರುಲ್ಲ ಇಂಚಿನ ಉದಾಹರಣೆಲು. ಇಂಚಿನ ದಿನಕ್ಕೂ ನಮಕ್ ಕೂಡ ಬರು ಪಂಡದ. ಸೊ ಅಂಚಾಯಿನ ಕಾರಣ ಈ ಗೌಡ ಸಮುದಾಯ ದಾದ ಉಂಡವು ಎಂಚ ಬೆಳೆದು ಬತ್ತದಂಡ ಐನ ಹಿನ್ನೆಲೆನ ಮಾತ ಜೋಕ್ಲೆಗೆ ಪಂಡದು ಕೊರ್ಲೆಂದ. ಬಹುಶಃ ಮಾತಲ್ಲ ಎದುರು ಹಿರಿಯರ್ನಗಲು ಕುಲ್ಲುದ ಜೋಕ್ಲೆನ್ ಕೈಟ್ ಪುಣ್ಯಡು ಮೊಬೈಲ್ ಇಜ್ಜಿ, ಅಂಡ್ ಆ ಜೋಕ್ಲೆಗೊಂದು ದಾದ ಪಂಡದ ತೆರಿಪಾದು ಕೊರ್ಲೆ. ಎಲ್ಲದ ದಿನಕ್ಕೆ ಅಗ್ಲು ಮುಂದುವರಿಸೋಡು. ನಿಗ್ಲಿನಿ ನಮ್ಮ ಇನಿ ದಾದ ಬಂಗ ಬತ್ತದ ಈತ ಶೋಕದ ದೈವಸ್ಥಾನನ ಕಟ್ಟದನ, ತರವಾಡ ಇಲ್ಲನ ಕಟ್ಟದನ, ಐನ ಒರಿಪಾಂದು ಪೋಡ ಐನ ಅಲ್ಲು ಕುಲ್ಲುನ ಎಲ್ಲೆಲ್ಲ ಜೋಕುಲು.
ಐಕುಲೆಗ್ ನಮ್ಮ ಪನೋಡು ನಮ್ಮ ಧರ್ಮದೈವ ಓವು ಜೋಕುಲೆ ನಮ್ಮ ಅಜ್ಜ ಅಜ್ಜಿ ದಾದ ಮಂತೇರು ಇಂದೆನ್ ಪೂರ ನಮ್ಮ ತೆರಿಪಾದ ಕೊರ್ಜಂದಿತ್ತಂಡ ಬಹುಶಃ ನಮ್ಮ ಈ ನೀತ್ ಬಂಗ ಬತ್ತದ ಕಟ್ಟನಂಚಿನ ಈ ಸಂಸ್ಕೃತಿ ದಾದ ಉಂಡು ಐಕೆಲ್ಲ ದಿನಕ್ಕೆ ಅರ್ಥ ಇಚ್ಚೆ. ಅಂಚಾದ ಕಾರಣ ಕೂಡ ಇಂಕ ಯತೀಶನೆ ಪಂತೆರಿ 20 ನಿಮಿಷ ಡೈನತ್ ಬೇಗ ಉಂತಾಲೆ ಪಂಡದು. ದಯ ಪಂಡ ಮೂಜಿ ದಿನ ಮಸ್ತ್ ಪೊರ್ಲುದ ಕಾರ್ಯಕ್ರಮ ಮುಲ್ಪ ನಡಪೇರುಂಡು, ದೈವಲೆಗ ನೇಮೋತ್ಸವ ನಡಪೇರುಂಡು. ಅವು ಎನ್ನೆಡ್ದಾದ ಸಮಯ ಒವ್ವೇ ಕಾರಣಗ್ಲ ದುಂಬು ಪಯರಬಲ್ಲಿ ಅವು ಪೂರ ಏತನಿಗ್ಲ ಬಂಗ ಬತ್ತದ ನಿಗ್ಲ ಮನಸ್ಸು ಇಪ್ಪುನಂಚಿನ ನಿವೇದನೆಲು ವೇದನೆಲು ದಾದ ಉಂಡು ಐಕ್ ಒಯ್ಕಲ ತೊಡಕ ಆವಂದಿಲ್ಲ ಕೆನ್ನ ಪಾತ್ರನೆಯನ್ನು ಮುಗಿಪ ಒಂದುಲ್ಲೆ ಶುರುಕಾದ ಕುಡವರೆಯನ್ನು ಪನೊಂದುಲ್ಲೆ. ಇಂಚಿನ ಒಂಜಿ ಸ್ಟೇಜ್ ಅವಕಾಶನ ಕೊಡ್ತಾರೆ ಗೊತ್ತಿಜ್ಜಿ ಅನ್ ಏತ್ ಸರಿಟೆ ಪಾತೆರಿಯೇ ಪಂಡದು. ಒಂಜಿ ವೇಳೆ ಅಂದೆಟ್ ತಪ್ಪು ಇತ್ತು ನಂದಿತ್ತಂಡ ಅವು ಆರೋಗ್ಯಕರವಾಯಿನ ಚರ್ಚೆ ಅವಡು ಐಕ್ ಒಂಜಿ ಉತ್ತರ ತಿಕ್ಕಡು ಪನ್ಪನ ಪಾತ್ರ ನಿಗ್ಲನ ಎದುರು ದೀವೊಂದು ನಾನೋರ ಪನ್ಪೆ ನಮ್ಮ ಕುಡ ಪಿರವುಗು ಪೋಯಿ ಅಭಿವೃದ್ಧಿ ದಂಚಿಗೆ ಅಂಚಿ ಪೋಪುನ ಬೊಡ್ಚಿ. ಅವು ಪ್ರತಿ ಸಮುದಾಯ ಮುಲ್ಪ ಊರುದಗ್ಲು ಉಲ್ಲೇರು, ಗೌಡ ಸಮುದಾಯದಗ್ಲು ಮಾತ್ರ ಅತ್ತ, ಊರುದಗ್ಲು ಉಲ್ಲ ಮಾತ ಸಮುದಾಯದ ಆಯ್ನ ಬೇಲಲು ಆವಡ್ ಐನ ಅಂಚ ಐನ ಮುಖಾಂತರ ದೈವ ದೇವರ್ನ ಅಡಿಟ್ಟು ನಮ್ಮ ತರೆ ತಗ್ಗಾದು ಉಂತು ನಂಚಿನ ಒಂಜಿ ಪರಿಸ್ಥಿತಿ ಅಥವಾ ಒಂಜಿನ ಒಂಜಿ ಅವಕಾಶಲು ನಮಕ್ ಸದಾವಕಾಶಲು ನಮಕ್ ದೈವ ದೇವರ ಕೊರಡು ಪನ್ಪಿನ ಅಭಿಪ್ರಾಯ ನಿಗ್ಲನ ದುಂಬೋ ದೀವೊಂದು ಈತ ಮಲ್ಲ ಒಂಜಿ ಪುಣ್ಯದ ಕ್ಷೇತ್ರಡೆ ಎಂಕ ಅವಕಾಶ ಕೊಡ್ತಾರೆ. ನನಗಾದಲ ಇಂಚಿನ ಈ ನೆಲಟ್ ನನಗಾದ್ಲ ಕಾರ್ಯಕ್ರಮ ಲಾವಡಿ ಅನ್ನ ಎನ್ನ ಕಂಡಂಡ ಪಾತ್ರನಗ ಪಂಡರ್ ಮೂಲೊಂಜಿ ಮಲ್ಲ ಹಾಲು ಮನ್ಪೊಲಿ ಮೂಲೊಂಜಿ ಮಲ್ಲ ಸಂವಾದ ಕಾರ್ಯಕ್ರಮಕ್ಕೊಂಜಿ ಶೋಕದ ಸ್ಟೇಜ್ ಇಂಚಿನ ಪೂರ ಪಾತ್ರಲು ಬತ್ತ ದಯಪಂಡ ಈತ್ ಶೋಕ ಈತ್ ನೀಟಾದ ಎಂಕ ಓಲ್ ತರವಡಿ ಇಲ್ಲಗ ಪೋತ ಇಜ್ಜಿಂದತ್ ಪೂರ ಗಜಿಬಿಜಿ ಗಜಿಬಿಜಿ ಅದು ಪಾಪನಂಚಿನ ಕಾರ್ಯಕ್ರಮಲು ಅಂಡ ಮೂಲು ಬಾರಿ ಶೋಕುಡು ಬಾರಿ ಸಿಸ್ಟಮ್ಯಾಟಿಕ್ ಆದ ಕಾರ್ಯಕ್ರಮ ಆವೊಂದುಂಡು. ಹಿರಿಯರ್ನಗ್ಲನ ಗೈಡೆನ್ಸ್ ಯುವ ವರ್ಗಲ್ದಾದ ಉಂಡ ಬಾರಿ ಶೋಕುಡು ಬೇಲೆ ಮಂತೊಂದುಲ್ಲರ್. ಒಂದು ಇಂಚನೆ ಮುಂದುವರಿಯಡು ಮಸ್ತ್ ಯಶಸ್ವಿಯಾದ 4 ದಿನದ ಕಾರ್ಯಕ್ರಮ ಮಸ್ತ್ ಯಶಸ್ವಿಯಾದ ಮುಗಿಪಾಡು ಪಂಡದು ಕಾಲ ಕಾಲಗ ಬರ್ಸ ಬತ್ತದ ಬೊಳೆ ಬೊಳೆದು ನಮ್ಮ ಬದುಕು ಮಾತ್ರನಲ್ಲ ಬದುಕು ತಂಪಾದ ಇಪ್ಪಡು ಪನ್ಪನ ಪಾತ್ರ ಪನೊಂದು ನಾನೊಂಜಿ ಪಾತ್ರ ಪನ್ಪೆ. ಸೃಷ್ಟಿ ಇತಿಹಾಸನ ತೆರಿಯಂದನ ಇತಿಹಾಸನ ಸೃಷ್ಟಿ ಮನ್ಪೆರ ಬಲ್ಲಿ ಅಂಚಾಯನ ಕಾರಣ ಗೌಡ ಸಮುದಾಯ ದಾದ ಬೆಳೆದು ಬತ್ತನ ಐನ ಸೃಷ್ಟಿನ ಐನ ಬೆಳೆದು ಬತ್ತನ ರೀತಿನ ನಮ್ಮ ನೆಕ್ಸ್ಟ್ ಪೀಳಿಗೆಗೆ ಪನ್ಕ ಪನೊಂದು ಎನ್ನ ಪಾತ್ರೆಗ ಮುಕ್ತಾಯದ ಚುಕ್ಕೆನ ದೀವೊಂದುಲ್ಲೆ. ನಿಕ್ಲೆನ ಮಾತ್ರನಲ್ಲ ಆಶೀರ್ವಾದ ನಟ್ಟೊಂದು ವಿರಮಿಸೊಂದುಲ್ಲೆ. ನಮಸ್ಕಾರ.
ಗೌಡ ಸಂಸ್ಕೃತಿ ಮತ್ತು ತರವಾಡು ಮನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.